ಶಬರಿಮಲೆಗೆ ಹರಿದು ಬರ್ತಾ ಇರುವಂತಹ ಭಕ್ತರ ದಂಡು ಆಡಳಿತ ಮಂಡಳಿಗೆ ಭಕ್ತರನ್ನ ಕಂಟ್ರೋಲ್ ಮಾಡೋದ ಈಗ ಸವಾಲಾಗ್ಬಿಟ್ಟಿದೆ. ಅಯ್ಯಪ್ಪನ ಸನ್ನಿಧಿಯಲ್ಲೇ 2 ಲಕ್ಷಕ್ಕೂ ಹೆಚ್ಚಿನ ಭಕ್ತರು ಪಂಪಾದಿಂದ ದೇಗುಲದ ಮಾರ್ಗದುದ್ದಕ್ಕೂ ಕೂಡ ಭಕ್ತರ ಸಾಲು ಕಂಡು ಬರ್ತಾ ಇದೆ. ಹೀಗಾಗಿ ಆಡಳಿತ ಮಂಡಳಿಗೆ ಭಕ್ತರನ್ನ ನಿಯಂತ್ರಣ ಮಾಡೋದ ಈಗ ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ಅಯ್ಯಪ್ಪನ ಸನ್ನಿಧಿಯಲ್ಲೇ 2 ಲಕ್ಷಕ್ಕೂ ಹೆಚ್ಚು ಭಕ್ತರಿದ್ದಾರೆ. ಪಂಪಾದಿಂದ ದೇಗುಲದ ಮಾರ್ಗದುದ್ದಕ್ಕೂ ಭಕ್ತರ ಸಾಲೆ ಇದೆ. ಹೆಜ್ಜೆ ಇಡೋದಕ್ಕೂ ಕೂಡ ಜಾಗ ಸಾಲದಷ್ಟು ಮಾಲಾಧಾರಿಗಳಿದ್ದಾರೆ. ಅಯ್ಯಪ್ಪನ ದರ್ಶನಕ್ಕೆ ಕ್ಯೂನಲ್ಲೇ 14 ಗಂಟೆ ಕಾಯುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಭಕ್ತರನ್ನ ನಿಯಂತ್ರಣ ಮಾಡೋದಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ ಪೊಲೀಸರು. ಮಕರ ವಿಳಕ್ಕು ಪವಿತ್ರ ಯಾತ್ರೆ ಹಿನ್ನೆಲೆ ಭಕ್ತರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಹೀಗಾಗಿ ಕಂಟ್ರೋಲ್ ಮಾಡೋದು ಒಂದು ರೀತಿಯಾಗಿ ಸವಾಲಿನ ಕೆಲಸ ಆಗ್ಬಿಟ್ಟಿದೆ ಆಡಳಿತ ಮಂಡಳಿಗೆ. ನೋಡಿ, ಶಬರಿಮಲೆಯಲ್ಲಿ 2 ಲಕ್ಷಕ್ಕೂ ಹೆಚ್ಚು ಭಕ್ತರು ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದ ದೇಗುಲದಲ್ಲೇ ಇರುವಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ನಿಲ್ಲೋದಕ್ಕೂ ಆಚೆ ಈಚೆ ಓಡಾಡೋದಕ್ಕೂ ಅಲ್ಲಿ ಜಾಗ ಇಲ್ಲ, ಆ ಮಟ್ಟಕ್ಕೆ ಜನರಿದ್ದಾರೆ. ಕಾರಣ, ಶಬರಿಮಲೆಗೆ ವರ್ಷ ವರ್ಷ ಈ ರೀತಿಯಾಗಿ ಯಾತ್ರೆಯನ್ನ ಮಾಡ್ತಿರ್ತಾರೆ.
കൂട്ടിയാണ് ആളുകൾ അവരുടെ വളരെയധികം ബുദ്ധിമുട്ടി നമുക്ക് ആ കുഞ്ഞുങ്ങളെയൊക്കെ എടുത്തുകൊണ്ട് പോകുന്നതാണ്.
ಜೊತೆಗೆ ಮಕರ ವಿಳಕ್ಕು ಪವಿತ್ರ ಯಾತ್ರೆ ಇರೋದ್ರಿಂದ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ.
ഈ ആൾക്കൂട്ടത്തിനിടയിൽ പെട്ടുപോയ കുഞ്ഞുങ്ങളാണ്. ആ കുഞ്ഞുങ്ങളെ ഒരു പരിധിവരെ ഇവരോടൊപ്പമുള്ള മുതിർന്ന ആൾക്കാർ മുകളിലേക്ക് ഉയർത്തി നിർത്തിയിരുന്നു.
ಈ ಸಂದರ್ಭದಲ್ಲೇ ಪ್ರತಿ ವರ್ಷವೂ ಕೂಡ ಭಕ್ತರ ಸಂಖ್ಯೆ ಹೆಚ್ಚಿರುತ್ತೆ. ಈಗ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಆಡಳಿತ ಮಂಡಳಿಗೆ ಭಕ್ತರನ್ನ ಕಂಟ್ರೋಲ್ ಮಾಡೋದು ಅಥವಾ ಅವರನ್ನ ಸರಾಗವಾಗಿ ದರ್ಶನಕ್ಕೆ ಬಂದು ದರ್ಶನವನ್ನ ಮುಗಿಸ್ಕೊಂಡು ಅವರು ವಾಪಸ್ ಹೋಗಬೇಕು ಅಂದರೆ ಅಲ್ಲಿವರೆಗೂ ಕೂಡ ಅವರದ್ದೇ ಜವಾಬ್ದಾರಿ ಆಗಿರುತ್ತೆ. ಯಾವುದೇ ರೀತಿಯಾಗಿ ಈ ಹಿಂದೆ ತಿರುಪತಿ ತಿಮ್ಮಪ್ಪ ದೇಗುಲ ಇರ್ಬೋದು, ಬೇರೆ ಬೇರೆ ದೇಗುಲದಲ್ಲಿ ಕಾಲ್ತುಳಿತ ಕೂಡ ಆಗಿದ್ದಾವೆ. ಹಾಗಾಗದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕು, ಯಾವುದೇ ಕೆಟ್ಟ ಘಟನೆಗಳಾಗದೇ ಇರೋ ರೀತಿಯಾಗಿ. ಹಾಗಾಗಿ ಆಡಳಿತ ಮಂಡಳಿಗೆ ಇದೊಂದು ರೀತಿ ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ಬರೋ ಹೋಗೋರ್ನ ಕರೆಕ್ಟಾಗಿ ಅವ್ರ ಮೇಲೆ ನಿಗಾ ವಹಿಸ್ಬೇಕಾಗತ್ತೆ.